ಕಾಂತರಾಜ್, ನೀವು ಹೇಳಬೇಕು. ಕಾಂತಕುಮಾರ್, KPSC ಅಂದರೆ ನಾವೆಲ್ಲ ಹೇಗೆ ಅಂದ್ಕೊಂಡಿರ್ತೀವಿ, ಜನರ ಸೇವೆ ಮಾಡೋಕ್ಕೊಂದು ಸರ್ಕಾರಿ ಉದ್ಯೋಗ ಮತ್ತು ಸರ್ಕಾರಿ ಉದ್ಯೋಗ ಆಸೆ ಇಟ್ಕೊಂಡವ್ರಿಗೂ ಒಂದು ಉದ್ಯೋಗ ಸಿಗುತ್ತೆ ಅಂತ ಹೇಳಿ. But KPSC is equal to scam ಆಗಿದೆ ಯಾವಾಗ ಅಂತ?
ಮ್ಯಾಮ್, ಸ್ಕ್ಯಾಮು ಪ್ರತಿ ವರ್ಷ ಅಂದರೆ ಪ್ರತಿಯೊಂದು ನೋಟಿಫಿಕೇಷನು ಸ್ಕ್ಯಾಮ್ ಆಗುತ್ತೆ.
ಹ್ಞೂ
ಸ್ಕ್ಯಾಮ್ ಆಗೋದು ಅಂತ ಹೇಳಿದ್ರೆ ಕ್ವಶನ್ ಪೇಪರ್ ಲೀಕ್ ಆಗೋದ್ರಿಂದ ಎಕ್ಸಾಮ್ ಸೆಂಟರಲ್ಲಿ ಬ್ಲೂಟೂತ್ ಫೋನ್ ಯೂಸ್ ಮಾಡ್ಕೊಂಡು ಎಕ್ಸಾಮ್ ಬರೀತಾರೆ ಕೆಲವೊಂದು ಸೆಂಟರಲ್ಲಿ.
ಹ್ಞೂ ಹ್ಞೂ
ಎಕ್ಸಾಮ್ ಸೆಂಟರಲ್ಲಿ ಏನು ಎಕ್ಸಾಮ್ ಪ್ರಿನ್ಸಿಪಲ್ ಇರ್ತಾರೆ, ಲೆಕ್ಚರರ್ ಇರ್ತಾರೆ, ಅವ್ರದ್ದು ಇನ್ವಾಲ್ವ್ಮೆಂಟ್ ಇರುತ್ತೆ. ಮತ್ತು PO ನೀವು ಇದು KPSC board for example ನೋಡಿ ಮೇಡಮ್, KPSC ಬೋರ್ಡಲ್ಲಿ ಏನಲ್ಲಿ SDA ಆಗಿ FDA ಆಗಿ ಏನು ಅಪಾಯಿಂಟ್ ಆಗಿರ್ತಾರೆ, ಏನು ಅಪಾಯಿಂಟ್ ಆದವರು ರಿಟೈರ್ಮೆಂಟು ಅಲ್ಲೇ ಆಗುತ್ತೆ 25-30 ವರ್ಷ ಆದ್ರೂ. ಅಂದರೆ ಇಮ್ಯಾಜ್ ಮಾಡ್ಕೊಳ್ಳಿ ಅಲ್ಲಿ ಎಷ್ಟು ಮಟ್ಟಿಗೆ ಅವರು ಒಳಗಡೆ ಚೇರ್ಮನ್ಗೂ ಮತ್ತು ಸೆಕ್ರೆಟ್ರಿಗೂ ಅಷ್ಟು ವಿಷಯ ಗೊತ್ತಿರಲ್ಲ, ಅಲ್ಲಿರೋ ಕ್ಲರ್ಕ್ ಅಷ್ಟು ವಿಷಯ ತಿಳ್ಕೊಂಡಿರ್ತಾರೆ.
ಲಾಬಿ ವಾ. ಹ್ಞೂ
SDA ಮತ್ತು FDA ಆದಂಥ ವಿದ್ಯೆ ಅಲ್ಲಿ ಏನು ಹುದ್ದೆ ತೊಗೊಂಡಿರ್ತಾರೆ ಅವರು ಫಸ್ಟು ಎವ್ರಿ 3 ಇಯರ್ಸ್ಗೆ 2 ಇಯರ್ಸ್ಗೆ ಅಲ್ಲಿರೋ ಸಿಬ್ಬಂದಿನ ಚೇಂಜ್ ಮಾಡಬೇಕು.
ಹ್ಞೂ
KPSCದು ಚೇಂಜಸ್ ಆಗಬೇಕಂತಂದರೆ ಎಕ್ಸಾಮಿನೇಷನ್ ಅಥಾರಿಟಿ ಇರ್ತಾರೆ. ನೀವು ನೋಡಿರಬೇಕು, ADGP Amrit Pal ಅವರೇ ಅರೆಸ್ಟ್ ಆಗಿ 1.5 ವರ್ಷ ಜೈಲಲ್ಲಿದ್ದರು. ಅಂದರೆ ಆ ಮಟ್ಟಕ್ಕೆ KSPಲಿ ಇದ್ದಾರೆ ಅಂದರೆ ಇಲ್ಲಿ ಇದ್ದಾರೆ, ಆದರೆ ಇಲ್ಲಿ ಯಾರೂ ಸಿಕ್ಕಾಕೊಂತನಲ್ಲ ಅಷ್ಟೇ.
ಹ್ಞೂ
ಸಿಕ್ಕಾಕೊಳೋದು ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ರೀಸೆಂಟಾಗಿ ಒಂದು ಎಕ್ಸಾಮ್ ಪೇಪರ್ ಲೀಕ್ ಆಗಿತ್ತು, ನನ್ನ ಹತ್ರ ವಿಡಿಯೋ ಇತ್ತು, ಲಿಂಗಯ್ಯ ಅನ್ನೋರು ಆ ವಿಡಿಯೋ ಎಲ್ಲ ಕ್ವಶನ್ ಪೇಪರ್ ಇತ್ತು.
ಹೌದು.
ನಾನು ರಾತ್ರಿ 1:30 ತನಕ ಸ್ಟೇಷನ್ ಒಳಗಡೆ ಕೂತಿದ್ದೀನಿ, 3 ಕಂಪ್ಲೇಂಟು ಬರ್ಕೊಂಡು ಹೋಗಿದ್ದೀನಿ, ಮೀಡಿಯಾಗೆಲ್ಲ ಕರ್ಸಿದ್ದೀವಿ, ಮಾತಾಡಿದ್ದೀವಿ, ನನ್ನ ಹತ್ರ ಕಂಪ್ಲೇಂಟ್ ತೊಗೊಂಡಿಲ್ಲ. 3 ದಿನ ಕಂಟಿನ್ಯೂಸ್ ಆಗ ಎಕ್ಸಾಮ್ಸ್ ಆಗೋವರೆಗೂ ನಮ್ಮ ಮನೆ ಇದೆಯಲ್ಲ, 5-5 ಜನ ಪೊಲೀಸು ನನ್ನ ಕಾರು ಬೈಕ್ ಎಲ್ಲಿದೆ ಅಲ್ಲಿ ಕಾಯ್ಕೊಂಡಿರೋರು. ನನ್ನ ಮನೆಯಿಂದ ಆಚೆ ಬಂದಿದ ತಕ್ಷಣ ನೋಡ್ಕೊಂಡು ಎಲ್ಲೋಗ್ತಾರೆ ಅದನ್ನು ಟ್ರ್ಯಾಕ್ ಮಾಡಿಕೊಂಡು ನಾನು ಹಿಂದೆ ಬರೋದು. 5 ಜನ ಪೊಲೀಸು. ಸೀರಿಯಸ್ಲಿ ಹೇಳ್ತೀನಿ, ಎಷ್ಟು ತೊಂದರೆ ಕೊಟ್ಟಿದ್ದಾರೆ ಅಂದರೆ ಪೊಲೀಸು. ಯಾಕೆ ಅಂತ ಹೇಳಿದ್ರೆ ಕಂಪ್ಲೇಂಟಿಗೆ ತೊಗೊಳ್ತಾ ಇಲ್ಲ ನಾವು, ಕಂಪ್ಲೇಂಟ್ ನಾನೇ ಕೊಡ್ತಾ ಇದ್ದೀನಿ, ಕಂಪ್ಲೇಂಟ್ ತೊಗೊತಾ ಇಲ್ಲ. ಈ ಕಡೆ ಮೀಡಿಯಾ ಹೋದ್ರೆ ಇಲ್ಲ ಹೋಗಿ ಮೀಡಿಯಾ ಹತ್ರ ಮಾತಾಡ್ತೀನಿ, ಇಲ್ಲ ಯಾರನ್ನ ಸ್ಟೂಡೆಂಟ್ಸ್ ಹತ್ರ ಹೋದರೆ 2 ಸರಿ ಸುಮ್ಮನೆ ಸುಮ್ಮನೆ ಅರೆಸ್ಟ್ ಮಾಡಿಬಿಟ್ಟು IPC section 353 ಹಾಕ್ಬಿಟ್ಟು ಬರೀ ಅದೊಂದೇ ಅಲ್ಲ, IPC section 4-5 IPC section ಒಂದೊಂದು ಸತಿ ನನ್ನ ಜೊತೆ ಬೇರೆಯವ್ರಿಗೂ ಹಾಕಿ ನಾನು ನೋಡೋಕೆ ಬಂದಿದ್ದಾರೆ ಪೊಲೀಸ್ ಸ್ಟೇಷನ್ ಒಳಗಡೆ.
ಓಹೋ. ಸ್ವಾತಂತ್ರ್ಯನೇ ಇಲ್ಲ.
ನೋಡೋಕೆ ಬಂದವ್ರಿಗೆ ಪೊಲೀಸ್ ಹೊಡಿತಾರೆ ಅಂದರೆ ಇಮ್ಯಾಜ್ ಮಾಡ್ಕೊಳ್ಳಿ, ACP ಅಂತ ಒಂದು ಹೊಡೆದು ಬೇರೆಯವ್ರಿಗೆಲ್ಲ FIR ಹಾಕಿ ಅವ್ರನ್ನ ಕುಂಡಿಸಿ, ಮತ್ತು ಇನ್ನೂ ಒಂದು 5 ಜನ ಬೇರೆ ಸ್ಟೂಡೆಂಟ್ಸ್ ನೋಡ್ಕೊಂಡು ಹೋಗ್ತೀನಿ ಅಂತ ಬಂದರೆ ಅವ್ರನ್ನೆಲ್ಲ ಪೆಟಿಷನ್ ಹಾಕ್ಬಿಟ್ಟು ಅವರೇ ಫೈನ್ ಕಟ್ಕೊತಾರೆ ಪೊಲೀಸ್. ಅಂದರೆ ಇಮ್ಯಾಜ್ ಮಾಡ್ಕೊಳ್ಳಿ ಎಷ್ಟು ಮಟ್ಟಿಗೆ ನಮ್ಮ ಸೊಸೈಟಿ ಇದೆ. ನೀವು ಹೇಳಿದ್ರಿ ಯಾವಾಗ ಪರಶುರಾಮ್ ಅಂತ, ನೀವು ಬ್ಯಾರೆಟರ್ ಒಳಗಡೆ ನುಗ್ಗಿದ್ದು ಇಂಡಿಪೆಂಡೆನ್ಸ್ ಡೇ.
ಹೌದು,
ನಾನು ಇಂಡಿಪೆಂಡೆನ್ಸ್ ಇದು ಯಾವುದು ರಿಪಬ್ಲಿಕ್ ಡೇ ದಿನ ನಾನು ಜೈಲಲ್ಲಿದ್ದೆ.
ರಿಪಬ್ಲಿಕ್ ಡೇ ದಿವಸ.
ಆ ದಿನ ಆ ಮನುಷ್ಯ ಅರೆಸ್ಟ್ ಮಾಡಿ ಬಂದಿದ್ದಾನೆ. ಏನಿಲ್ಲ ಅಂದರೆ ನಮ್ಮ ತಂದೆ ವಯಸ್ಸೇನಿದೆ ಅದಕ್ಕಿಂತ ಜಾಸ್ತಿ ಆಗಿದೆ.
ಹೌದು.
ಅಪ್ಪ ನೋಡಿದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು ಮೇಡಮ್. ಏಕೆ ಅಂದರೆ 7-8 ಕೇಸ್ ಹಾಕಿದ್ದಾರೆ ಅವ್ರ ಮೇಲೆ. ಸೀರಿಯಸ್ಲಿ 7-8 ಕೇಸ್, ಆ ಕೇಸ್ ನೋಡ್ತೀನಿ ಪಾಪ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಅವ್ರು ನೋಡಿದ್ರೆ. ಮನುಷ್ಯ ನೋಡಿದ್ರೆ 353 ಹಾಕಿದ್ದಾರೆ, 188 ಹಾಕಿದ್ದಾರೆ, 186 ಹಾಕಿದ್ದಾರೆ, 290, 253. ಏನು ತಪ್ಪು ಮಾಡಿದಾರೆ ಮನುಷ್ಯ? ಜಸ್ಟ್ ಅದೇನೋ ತೊಗೊಂಡೋಗಿ ಒಂದು ನನ್ಗೆ ಏನಿದೆ ಅನ್ಯಾಯ ಆಗಿದೆ, ಒಂದು ಪೇಜ್ ತೊಗೊಂಡೋಗಿ ಮನವಿ ಕೊಡೋಣ ಅಂತ CM ಹೋದರೆ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅವರು ಇಷ್ಟು ಕೇಸ್ ಹಾಕ್ಬಿಟ್ಟು ಅವನ ಒಳಗಡೆ ಆ ಯಪ್ಪನ ಎಲ್ಲ ಪರ್ಸ್ನಲ್ಲು UGP number ಎಲ್ಲ UTP number ಎಲ್ಲ ತೊಗೊಂಬಂದು ಹೊರಗಡೆ ಆಚೆ ಬಂದು ಲಾಯರ್ ಹತ್ರ ನಾನು ಮಾತಾಡ್ಬಿಟ್ಟು ಅವ್ರನ್ನ ಬಿಡಿಸೋ ವ್ಯವಸ್ಥೆ ಮಾಡ್ತಾಯಿದ್ದೀವಿ ಮ್ಯಾಮ್.
ಹ್ಞೂ ಹ್ಞೂ
ಅಂಥ ಪರಿಸ್ಥಿತಿ ಇದೆ ಇವಾಗ. ಆ ಮನೆಯಲ್ಲಿ ಅಲ್ಲಿ ಕುತ್ಕೊಂಡ್ರೆ 3 ದಿನ ಆದಮೇಲೆ ಅವರಿಗೆ ಒಂದು ಫೋನ್ ಕಾಲ್ಸ್ ಕೊಡ್ತಾರೆ.
ಹ್ಞೂ
ಅಲ್ಲಿವರೆಗೂ ಫೋನ್ ಕಾಲ್ ಸಿಗಲ್ಲ. ಒಂದು ಸತಿ ಜೈಲು ಒಳಗಡೆ ಹೋದ್ಮೇಲೆ 3 ದಿನ ಒಂದೇ ಒಂದು ಕಾಲ್.
ಹ್ಞೂ ಯಾಕೆ ನಿರ್ದಾಕ್ಷಿಣ್ಯ ಮನೋಭಾವ ಬರ್ತಾ ಇದೆ? ಯಾಕೆ ಸರ್ಕಾರದ ಕಡೆಯಿಂದ ಹಿಂಗಾಗ್ತಿದೆ?
ಸರ್ಕಾರ ಈ ಒಂದು ಬಡ ಜನಗಳು ಇದಾರಲ್ಲ ಮ್ಯಾಮ್, ಗ್ರಾಸ್ ರೂಟ್ ಲೆವೆಲ್ಗೆ ಫಸ್ಟು ನೋಡಬೇಕು ಜನಗಳ ಪರಿಸ್ಥಿತಿ, ಕಷ್ಟ ಸುಖ ಏನಿದೆ ಅಂತ ಹೇಳಿ.
ಹಾಂ, ಹೌದು.
ಇದ್ರ ಬಗ್ಗೆ ಫಸ್ಟ್ ಅರ್ಥ ಮಾಡ್ಕೊಬೇಕು, ಯಾಕೆ ಹಿಂಗೆ ಆಗ್ತಾ ಇದೆ, ಯಾಕೆ ನಮ್ಮ ಸೊಸೈಟಿ ಹಿಂಗಿದೆ ಅಂತ ಹೇಳಿ.
ಅಲ್ಲ, ಇದನ್ನು ಸರ್ವಾಧಿಕಾರಿ ಧೋರಣೆ ಅಂದೆ ಮತ್ತಿನ್ನೇನು ಅನ್ಬೇಕು ನಾವು?
ಖಂಡಿತ ಮ್ಯಾಮ್, ಇದು ಹೇಳ್ತೀನಿ. ನಾವು ಈಗ ನಾವು ಕರ್ನಾಟಕದಲ್ಲಿ ಏನು ನಮಗೆ ರೈಟ್ ಟು ಸ್ಪೀಚ್ ಅಂತ ಇದೆ, ರೈಟ್ ಟು ಫ್ರೀಡಮ್.
ಎಲ್ಲಿದೆ?
ಅಲ್ಲ ಅಲ್ಲ, ಈಗ ಎಲ್ಲ ಕಾನ್ಸ್ಟಿಟ್ಯೂಷನಲ್ಲಿ ಇದೆ ಮ್ಯಾಮ್.
ಹಾಂ, ಹೌದೌದೌದು, ಪುಸ್ತಕದಲ್ಲಿ.
ಕಾನ್ಸ್ಟಿಟ್ಯೂಷನಲ್ಲಿ ನೀವು ಓದಿರ್ತೀರ, ನೀವು ಓದಿರ ಪೊಲಿಟಿ. ಯಾಕೆಂದರೆ ನೀವು ಇಲ್ಲಿ ಬರೋಕ್ಕೆ ಮುಂಚೆ ನೀವು ಒಂದು ಸರ್ವಿಸ್ ಮಾಡ್ಬೇಕನ್ನೋ ಒಂದು ಓರಿಯೆಂಟೇಷನ್ ಇಟ್ಕೊಂಡು ಎಷ್ಟೋ ಜನ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಎಲ್ಲರೂ ಗೊತ್ತಿದೆ, ಫಂಡಮೆಂಟಲ್ ರೈಟ್ಸ್ ಏನಿದೆ ಅಂತ ಹೇಳಿ.
ಹ್ಞೂ ಹ್ಞೂ
ಅಷ್ಟೆಲ್ಲ ಇದ್ರೂ ಬಟ್ ಅದು ಬುಕ್ಕಲ್ಲಿ ಅಷ್ಟೇ ನೋಡೋಕ್ಕಿರುತ್ತೆ ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು.
ನನಗೆ ಆಶ್ಚರ್ಯ ಆಗಿದ್ದೇನು ಅಂದರೆ, ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀರಿ, ಮತ್ತು ಸರ್ಕಾರದ ಕೆಲಸ ಸಿಗಬೇಕು ಅಂತ ಹೇಳಿದ್ರೆ ಒಂದಷ್ಟು ನಿಯಮಗಳಿದ್ದಾವೆ, ಮಾನದಂಡ ಇದ್ದಾವೆ. ಇಷ್ಟೆಲ್ಲ ಹೋರಾಟ ಮಾಡಿ ಕೇಸ್ ಬಿದ್ಮೇಲೆ ನೀವು ಹೆಂಗೆ ಜಾಬ್ ತಗೊಳಕ್ಕೆ ಸಾಧ್ಯ? ಕೇಸ್ ಅನ್ನೋದು it is a black mark.
Ma'am, case ಅನ್ನೋದು it's a black mark, correct, ಒಪ್ಕೊತೀನಿ. ನಾನೇನಂತಂದರೆ ಸ್ಟೂಡೆಂಟ್ಸ್ ಪರವಾಗಿ ಹೋರಾಟ ಮಾಡೋಣ ಅಂತಲೇ ಬಂದಿದ್ದು ಫಸ್ಟಲ್ಲಿ ಇನಿಷಿಯಲಿ. ಯಾವುದು ಕೇಸ್ ಇಲ್ಲದೆ ಯಾರಿಗೂ ಬರದೆ ಇಲ್ಲಿ ಯಾರಾದರೂ ಒಬ್ಬರು ನಿಂತ್ಕೊಂಡು ಹೋರಾಟ ಮಾಡಿಲ್ಲ ಅಂದರೆ ಯಾವುದೇ ರಿಸಲ್ಟ್ಸ್ ಬರ್ತಿರಲಿಲ್ಲ.
ಹೌದು.
ನಾನು ಸುಮಾರು 2 ವರ್ಷದಿಂದ ಹೋರಾಟ ಮಾಡಿದ್ದೀನಿ ಸ್ಟೂಡೆಂಟ್ಸ್ ಪರವಾಗಿ. ಇನಿಷಿಯಲಿ ನಾನು ಬಂದಿದ್ದು KPSC PC OTA committee implement ಆಗಬೇಕು, KPSC ಮತ್ತು ಎಲ್ಲ ಕರ್ನಾಟಕದಲ್ಲ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಪ್ರತಿಯೊಂದು ವರ್ಷವೂ ರೆಕ್ರೂಟ್ಮೆಂಟ್ ಆಗಬೇಕು, ಅದು within a span of 1 ಇಯರಲ್ಲಿ recruitment process complete ಆಗಬೇಕು, ಮತ್ತು ಏನು 2.5 ಲಕ್ಷ ನೋಟಿಫಿಕೇಷನ್ ಇದೆ ಅಷ್ಟು ನೋಟಿಫಿಕೇಷನ್ ಆಗಬೇಕು ಅನ್ನೋದು ನನ್ನ ಉದ್ದೇಶ ಇಟ್ಕೊಂಡು ಬಂದಿದ್ದು. ಮತ್ತು ಒಂದು ಸ್ಟ್ರಿಕ್ಟ್ ಬಿಲ್ ತರಬೇಕಂತೇಳಿ, ಯಾರು ಕರಪ್ಷನ್ ಮಾಡ್ತಾರೆ ಅವರಿಗೆ ಅಂತ.
ಹೌದು. ಹ್ಞೂ ಹ್ಞೂ
ಬರ್ತಾ ಬರ್ತಾ ಏನಾಯ್ತಂತಂದರೆ ನನಗೆ ಈ ಸಣ್ಣ ಮಟ್ಟದಾಗ ಬಂದೆ, ಹೋಗ್ತಾ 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 ಇದು ದೊಡ್ಡ ಮಟ್ಟದಾಗೆ ನನಗೆ ಫೋನ್ ಕಾಲ್ಸು, ಅವ್ರ ಕಷ್ಟ ಸುಖ ಕೇಳಿ ನನ್ನ ಓದೋ ಒಂದು ಇದೇ ಹೊರಟೋಗಿತ್ತು.
ಹ್ಞೂ ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.